ಸರ್ಫರಾಜ್ ಒಳ್ಳೆ ವ್ಯಕ್ತಿ, ಅವ್ರ ವ್ಯಕ್ತಿ ನೋಡಿ ನಾವು ಆಶೆ ಇದು ಮಾಡ್ಬೇಕಂತ ತೀರ್ಮಾನ ಮಾಡಿದ್ದೇವೆ.
ನೀವು ಬಿಜೆಪಿಗೆ ಓಟ್ ಹಾಕಿದ್ರು, ಪಕ್ಷದ ಓಟ್ ಹಾಕಿದ್ರು ನಿಮ್ಗೆ ಬೆಲೆ ಇಲ್ಲ. ನಿಮ್ ರಟ್ಟಹಳ್ಳಿ ಸಲುವಾಗಿ ಕಾಂಗ್ರೆಸ್ಗೆ ನೀವು ಓಟ್ ಹಾಕಿದ್ರೆ ನಿಮ್ಗೆ ಬೆಲೆ ಇರೋದು.
ಒಟ್ಟಾರ್ದಾಗ ಎಂಬತ್ತೈದು ಓಟ್ ಅದಾವ ಅವ್ರದ್ದು. ನಮಗೆ ಬೇಕಾಗಿದ್ದು ಸರ್ಪಂಚ್.
ನೀವೆಲ್ಲರೂ ಕೂಡಿ ನಮ್ಮ ಸರ್ಫರಾಜಿಗೆ ಓಟ್ ಹಾಕಿ ಗೆಲ್ಲಿಸ್ರಿ.
ನಾವು ಏನು ರೊಕ್ಕ ಕೇಳಂಗಿಲ್ಲ, ನಮ್ಮ ಓಣಿ ಓಣಿ ಸಮಸ್ಯೆ ಕೇಳ್ತೀವಿ ಅಷ್ಟ. ನಮ್ಮ ಒಳ್ಳೆ ರೀತಿಯಿಂದ ಏನೈತಲ್ಲ, ಅವ್ರು ಯಾರು ಆರ್ಸ್ ಬರ್ತಿರಲ್ಲ, ಮುಂದೆ ನಮ್ಮ ಓಣಿಗೆ ಬಂದು ಎಲ್ಲ ನೀವು ಕೆಲಸ ಮಾಡ್ಬೇಕು ಅಣ್ಣ.
इसे कैसा भी करो, सब तुम्हें एक हो, सब जन इसे लाने का कोशिश करो।
ಸರ್ಫರಾಜ್, ನೀ ಮಾಸೂದ್ ನೀನ್ ಮಾಡು, ನಿಮ್ಮ ಅಪ್ಪನ ಹೆಸರು ಉಳಿಸಬೇಕಂದ್ರೆ ಯಾ ಕೆಲಸ ಮಾಡ್ತೀವಿ.
ಕಾಂಗ್ರೆಸ್ ಪಕ್ಷಕ್ಕೆ, ಕಾಂಗ್ರೆಸ್ ಪಕ್ಷಕ್ಕೆ, U B Balkar ಅವ್ರಿಗೆ, U B Balkar ಅವ್ರಿಗೆ, ಬನ್ನಿ ಕೋಡವ್ರಿಗೆ, ಬನ್ನಿ ಕೋಡವ್ರಿಗೆ, ಸರ್ಫರಾಜ್ ಮಾಸೂರ್ ಅವ್ರಿಗೆ.
ಬೋಲೋ ಭಾರತ್ ಮಾತಾ ಕಿ! ಕಾಂಗ್ರೆಸ್ ಪಕ್ಷಕ್ಕೆ, ಕಾಂಗ್ರೆಸ್ ಪಕ್ಷಕ್ಕೆ, ಕಾಂಗ್ರೆಸ್ ಪಕ್ಷಕ್ಕೆ, ಕೆ ಶಿವಕುಮಾರ್ ಅವ್ರಿಗೆ, ಆಂಜನೇಯ ಸಾಹೇಬ್ರಿಗೆ, ಬಿ ಬಣಕಾರ್ ಅವ್ರಿಗೆ, ವಿ ಡಿ ಬಸನಗೌಡರಿಗೆ, ಸರ್ಫರಾಜ್ ಅಣ್ಣವ್ರಿಗೆ.
ಇವತ್ತು ಎಲ್ಲಾ ನಮ್ಮ ಕಾರ್ಯಕರ್ತರು ಸೇರಿ ಇವತ್ತೊಂದು ವೇದಿಕೆ ಮಾಡೋಣ ಅಂತೇಳಿ ಎಲ್ಲರೂ ನಮ್ಮ ಕಾರ್ಯಕರ್ತರನ್ನು ವೇದಿಕೆ ಮಾಡಿದ್ರೆ ಎಲ್ಲಾ ವಾರ್ಡಿನ ಏನು ಸಮಸ್ಯೆ ಇದೆ ಅದು ಎಲ್ಲಾ ಚರ್ಚೆ ಆಯ್ತು. ಇಲ್ಲಿ ಏಳು ವರ್ಷದಿಂದ ಪಟ್ಟಣ ಪಂಚಾಯತಿ ಚುನಾವಣೆ ಹಿನ್ನಡೆ ಆಗಿದ್ರಿಂದ, ಕಾರಣಾಂತರ ಹಿನ್ನಡೆ ಆಗಿದ್ರಿಂದ ಬಹಳಷ್ಟು ಸಮಸ್ಯೆ ಉಂಟಾಗಿದೆ. ಅದರಲ್ಲಿ ರೋಡಿಂದು ಇರಬಹುದು, ಅದರಲ್ಲಿ ಚರಂಡಿ ಗಟರ ಇರಬಹುದು, ಆ ನಂತರ ಲೈಟಿಂದ ಇರಬಹುದು, ಕುಡಿಯ ನೀರಿನ ಸಮಸ್ಯೆ ಇರಬಹುದು. ಬಹಳಷ್ಟು ಇಲ್ಲಿ ಸಮಸ್ಯೆ ಇರೋದ್ರಿಂದ ಎಲ್ಲ ಏನೇನ್ ತೊಂದ್ರೆ ನಮ್ಮ ಭಾಗದ ಹತ್ತನೇ ವಾರ್ಡಿಂದ ಮತದಾರರು ಬಾಂಧವರಿಗೆ ಏನೇನ್ ತೊಂದರೆ ಇದೆ ಅವರು ವಿಸ್ತಾರವಾಗಿ ಎಲ್ಲವುದನ್ನು ಇವತ್ತು ನಮ್ಗೆ ಎದುರುಗಡೆ ಇಟ್ಟಿದ್ದಾರೆ. ಅದಕ್ಕೆ ನಾವು ಅವ್ರಿಗೆ ಮಾತು ಕೊಟ್ಟಿದ್ದೀವಿ. ಅವ್ರು ಎಲ್ಲರೂ ಸೇರಿ ಇಲ್ಲಿ ಬರೇ ಮುಸ್ಲಿಂ ಸಮುದಾಯ ಇಲ್ಲ, ನಾವು ಅಣ್ಣ ತಮ್ಮ ಇದ್ದಂಗ ಇಲ್ಲಿ ಬಾಳ್ತಾ ಇದ್ದೀವಿ. ಪ್ರತಿಯೊಂದಕ್ಕೂ ಅವ್ರು ಬರ್ತಾರೆ, ಅವ್ರು ಕರೆದ್ರೆ ನಾವು ಹೋಗ್ತೀವಿ. ಆ ನಮೂನಿ ನಾವು ಮುಸ್ಲಿಂ ಹಾಗೂ ಎಲ್ಲಾ ಸಮಾಜದವರು ಕೂಡಿ ಇಲ್ಲಿ ಆ, ನಾವು ಬಾಳ್ತಾ ಇದ್ದೀವಿ. ಅದು ಏನೇ ಸಮಸ್ಯೆ ಇದ್ರೆ ನೀವು ನನ್ ನಾನು ಬರ್ತೇನೆ ಅಂತ ಹೇಳಿನಿ, ಅವ್ರಿಗೊಂದು ಮಾತು ಕೊಟ್ಟಿದ್ದೇನೆ. ವಾರದಾಗ ಒಂದು ಸಲ ಪೂರ್ತಿ ವಾರದ ಆ ವಾರ್ಡ್ ಏನಿದೆ ನಾ ಅಡ್ಡಾಡಿ ಅವ್ರ ಕೆಲಸ ಮಾಡ್ತೇನೆ ಅಂತೇಳಿ ಅವ್ರಿಗೆ ಎಲ್ಲರಿಗೂ ವಿಶ್ವಾಸದಿಂದ ಮಾತು ಹೇಳಿದ್ದೀನಿ. ಅದು ನನ್ಗೂ ಹಾಗೂ ಇಲ್ಲಿ ಹಿರಿಯರು ಯಾರ್ಯಾರಿದ್ರೆ ಅವ್ರಿಗೆಲ್ಲರಿಗೂ ಸನ್ಮಾನ ಮಾಡಿದ್ದಾರೆ, ಅವ್ರು ವಿಶ್ವಾಸ ಕೊಟ್ಟಿದ್ದಾರೆ. ನಾವು ನೂರಕ್ ನೂರ ನಿಮ್ಗೆ ನಾವು ಓಟ್ ಕೊಡ್ತೀವಿ, ಗೆಲ್ಸ್ ತರ್ತೀವಿ ಅಂತೇಳಿ ಎಲ್ಲರೂ ವಿಶ್ವಾಸ ವ್ಯಕ್ತಪಟ್ಟಿದ್ದಾರೆ. ಬ್ಯಾಲೆಟ್ ನಮೂನೆಯಲ್ಲಿ ಎರಡನೇ ನಂಬರಿಗೆ ಹಸ್ತದ ಗುರುತಿದೆ. ಆ ಹಸ್ತದ ಗುರುತು ಮುಂದೆ ಬಟನ್ ಒತ್ತಿ ಎಲ್ಲರೂ ವಾರ್ಡಿನ ಮತದಾರರು ಆಶೀರ್ವಾದ ಮಾಡ್ಬೇಕಂತೇಳಿ ಎಲ್ಲರಿಗೂ ನಾವು ವಿನಂತಿ ಮಾಡಿಸ್ಕೊಳ್ತೇನೆ.
ಸರ್ಫರಾಜ್ ಒಳ್ಳೆ ವ್ಯಕ್ತಿ, ಅವ್ರ ವ್ಯಕ್ತಿ ನೋಡಿ ನಾವು ಆಶೆ ಇದು ಮಾಡ್ಬೇಕಂತ ತೀರ್ಮಾನ ಮಾಡಿದ್ದೇವೆ. ಪ್ರತಿದಿನ ವ್ಯಕ್ತಿ ನೋಡ್ತಾ ಇದೆ, ಅಲ್ಲಿ ಪಾರ್ಟಿ ನೋಡಕ್ತಿಲ್ಲ, ಪಕ್ಷ ನೋಡಕ್ತಿಲ್ಲ.
ನಂಬಿಕೆ ಐತ್ರಿ ಅವ್ರ ಬಗ್ಗೆ ನಮ್ಗೆ. ಅವ್ರ ಅಪಾರ ಕಾಲದಿಂದ ನೋಡಕತ್ತೇವೆ ನಾವು. ಅವ್ರ ಅಪಾರ ಆದ್ರೆ ಅಷ್ಟೇ, ನಾವು ಸಮಾಜ ಸೇವೆ ಮಾಡಿದಾರ, ಪ್ರತಿಯೊಂದಕ್ಕೂ ಅವ್ರ ಕಷ್ಟ ಸುಖದಾಗ ಆಗಿದಾರ ಅವ್ರು. ಕಾಂಗ್ರೆಸ್ ಪಕ್ಷಕ್ಕ ಹಾಕದ್ ನಾವು. ಹ್ಮ್ ಸರ್ಪ್ರೈಸ್ಗೆ ಹಾಕ್ತಾರ.
ಆತ್ಮದಿಂದ ಅವ್ರಿಗೆ ಸಹಾಯ ಮಾಡ್ಬೇಕು. ಪಟಾರದಾಗ ಎಂಬತ್ತೈದು ಓಟ್ ಅದಾವ ಅವ್ರದ್ದು, ಅವ್ರ ಮನಿ ಅದು. ಹತ್ತೆ ವಾರ್ಡ್ನ್ಯಾಗ ನಾವು ತಗೊಂಬಂದೇವಿ. ನಾವು ಆ ಕೆಲಸ ಮಾಡು ಈ ಕೆಲಸ ಮಾಡು ಅಂತ ಹೇಳಲ್ಲ, ಆದ್ರ ಅವ್ರದ್ದು ಏನಾರ ಬಂದ್ರ ನಾವು ಹಿಡ್ದು ಕೇಳೋ ಅಧಿಕಾರ ನಮಗೆ ಐತಿ. ನಮಗ್ ಬೇಕಾಗಿದ್ದು ಸರ್ಪಾಜ್ ಮಾಸೂರ್ ಮಾಬೂ ಸಾಬ್ ಬೇಕು.
ಓಣಿಯಲ್ಲಿ ಸುಮಾರು ಕೆಲಸ ಆಗ್ಬೇಕೈತೆ. ನೀವು ಈಗ ಅಕ್ಕಪಕ್ಕ ಓಣಿಯಲ್ಲಿ ನೋಡಿ ಎಷ್ಟೊಂದು ಕತ್ತಲ ಇದೆ, ಸಣ್ಣ ಸಣ್ಣ ಮಕ್ಕಳು ಆಡ್ತಾವೆ, ಎಲ್ಲ ಆಡ್ತಾವೆ. ಆದ್ರೂ ಸ- ಕಾಲುವೆ ಚರಂಡಿ ಒಂದ್ ದಿವಸಾನು ಬಂದು ಸ್ವಚ್ಛ ಮಾಡಿಲ್ಲ ಅವರು. ಸುಮಾರು ವರ್ಷ ಇದೆ. ಅವರೆಲ್ಲ ಸಮಸ್ಯೆ ಬಹಳಷ್ಟಿದೆ ಅಲ್ಲಿ, ಅದು ಹೇಳಕ್ಕೂ ಆಗಂಗಿಲ್ಲ. ನೆಕ್ಸ್ಟ್ ಇವ್ರಿಗೆ ಆಶೀರ್ವದಿಸಿ ಇವ್ರಿಗೆ ಆಶೀರ್ವದಿಸಿ ದಯವಿಟ್ಟು ಎಲ್ಲರೂ. ಹಾಗೂ ನಮ್ಗೆ ಮುಂದಿನ ದಿನದಲ್ಲಿ ಅಣ್ಣರು ಹೇಳಿದರು, ಬಂದು ಅವ್ರವ್ರ ಮನೆ ಮನೆಗೆ ಬಂದು ವಿಚಾರಿಸ್ಬೇಕು. ಅವ್ರು ಕಾ ನೆಕ್ಸ್ಟ್ ಆರ್ಸ್ ಬಂದ್ಮೇಲೆ ಅವ್ರ ಮನೆ ಮನೆ ಬಂದು ಏನೇನು ವಿಚಾರ, ಅವ್ರೇನ್ ರೊಕ್ಕ ಕೇಳಂಗಿಲ್ಲ, ನಾವು ಏನ್ ರೊಕ್ಕ ಕೇಳಂಗಿಲ್ಲ, ನಮ್ಮ ಓಣಿ ಓಣಿ ಸಮಸ್ಯೆ ಕೇಳ್ತೀವಿ ಅಷ್ಟ. ನಮ್ಮ ಒಳ್ಳೆ ರೀತಿಯಿಂದ ಏನೈತಲ್ಲ, ಅವ್ರು ಯಾರು ಆರ್ಸ್ ಬರ್ತಿರಲ್ಲ, ಮುಂದೆ ನಮ್ಮ ಓಣಿಗೆ ಬಂದು ಎಲ್ಲ ನೀವು ಕೆಲಸ ಮಾಡ್ಬೇಕು ಅಣ್ಣ.
ಬಂದವರು ನಮ್ಮ ಓಣಿ ಅಂತ ಚಿಂತನೆ ಮಾಡಿ ಕೆಲಸ ಮಾಡ್ರಿ. ಆ ಇನ್ನು ಮುಂದೆ ಏನ್ ಮಾಡ್ರಿ ಒಂದು ವ್ಯವಸ್ಥೆ ಅಂತ ಹೇಳ್ತೀನಿ. ಎಲ್ಲರೂ ಪಟ್ಟಣ ಪಂಚಾಯತ್ಗೆ ಅಡ್ಡಾಡಬಾರ್ದು, ಆ ವ್ಯಕ್ತಿನೇ ಮನೆ ಮನೆ ಅಡ್ಡಾಡಬೇಕು. ನನ್ನ ಉದ್ದೇಶ ಇರುವುದು ಏನಂದ್ರೆ ಆ ವ್ಯಕ್ತಿನೇ ಮನೆ ಮನೆ ಅಡ್ಡಾಡ್ಬೇಕು, ಮನೆ ಮನೆ ಕುತ್ಕೋಬೇಕು. ಅವನ ಜೊತೆ ಬೇಕಾಯ್ತಂದ್ರೆ ನಾವು ಬೇಕಾದ್ರೆ ಇರ್ತೇವು. ಆ ಕುತ್ಕೊಂಡು ಯಾರ ಕಷ್ಟ ನಷ್ಟ ಐತಿ, ಯಾರಿಗ ಏನ್ ಕೆಲಸ ಮಾಡ್ಬೇಕಾಗ್ಯದ, ಏನ್ ಮಟ್ಟ ಬೇಕಾಗ್ಯದ ಅಲ್ಲೇ ಆಗ್ಬೇಕದು, ಅಲ್ಲೇ ಪರಿಹಾರ ಆಗ್ಬೇಕು. ಪಟ್ಟಣ ಪಂಚಾಯತಿ ಸೆಕ್ರೆಟರಿ ಏನದ ಅವ ಆ ಕ್ಯಾಂಡಿಡೇಟ್ ಜೊತೆಗೆ ಬರಬೇಕು, ಅಲ್ಲಿ ಬರ್ಕೋಬೇಕು, ಅಲ್ಲಿ ಲಿಸ್ಟ್ ಮಾಡ್ಬೇಕು. ಲಿಸ್ಟ್ ಮಾಡಿದ ನಂತರ ಆ ಲಿಸ್ಟ್ ನೊಳಗೆ ಏನ್ ಕೆಲಸ ಆಗ್ಬೇಕು ಅದು ಆಗ್ಬೇಕು. ಸಾರ್ವಜನಿಕರು ಪಟ್ಟಣ ಪಂಚಾಯತಿಗೆ ಹೋಗ್ ಕೂಡುದು ಇನ್ನು, ಯಾಕಂದ್ರೆ ಆ ವ್ಯವಸ್ಥೆ ಬಂದ್ ಮಾಡ್ರಿ. ಇನ್ನ ಆ ವ್ಯವಸ್ಥೆ ಅದೇ ಹಾಕೋತಿತ್ತಂದ್ರೆ ಏನಾಗ್ತದೆ, ಎಷ್ಟು ಜನ ಅಲಿಬೇಕು ಅಲ್ಲಿಗೆ, ಅಲ್ಲಿ ಬೇಡ. ಕ್ಯಾಂಡಿಡೇಟ್ ಆರ್ಚ್ ಬಂದವರು ನೀವು ಮನೆ ಮನೆ ಅಡ್ಡಾಡ್ರಿ, ಒಂದು ವಾರಕ್ಕೆ ಒಂದು ಓಣಿ ಅಡ್ಡಾಡ್ರಿ, ಈ ಓಣಿ ಅಡ್ಡಾಡ್ರಿ, ಇನ್ನೊಂದು ವಾರಕ್ಕೆ ಇನ್ನೊಂದು ಓಣಿ ಅಡ್ಡಾಡ್ರಿ, ಇನ್ನೊಂದು ವಾರಕ್ಕೆ ಇನ್ನೊಂದು ಓಣಿ ಅಡ್ಡಾಡ್ರಿ. ಯಾಕಂದ್ರೆ ಇದು ಈ ಮಾದರಿ ಯಾಕೆ ಹೇಳ್ತೀನಿ ಅಂದ್ರೆ, ರಾಣೆಬೆನ್ನೂರಾಗ Shivanna Shivappa M L A ಆದ್ರಲ್ಲ, ಅವ್ರು ಇದೇ ರೀತಿ ಮಾಡ್ತಿದ್ರು. ಅವ್ರೇನ್ ದೊಡ್ಡ ವ್ಯಕ್ತಿ ಅಲ್ಲ, ಸಾಧಾರಣ ವ್ಯಕ್ತಿ, ಸೈಕಲ್ ಮೇಲೆ ಅಡ್ಡಾಡ್ತಿದ್ದ, ಆ ಟೂ ವೀಲರ್ನಾಗ ಅಡ್ಡಾಡ್ತಿದ್ದ ಬೆಳಗ್ಗೆ ಎದ್ದ ಶಿವಣ್ಣ. ಆ ಉದ್ದೇಶ ಇಟ್ಕೊಂಡು ನಾವು ಆ ಮಾದರಿ ಒಳಗೆ ಬೆಳ್ಕೊಂಡೇವು ಅಂದ್ರೆ ನಾಳೆಗೆ ನಾವು ಹೆಚ್ಚಿನ ಜನಕ್ಕೆ ಸ್ಪಂದನೆ ಆಗ್ತೇವು, ನಾವು ಓಟ್ ಹಾಕಿದಕ್ಕೂ ಉಪಯೋಗ ಆಗ್ತದ.
ಹೇಳ್ದ ಸರ್ಫರಾಜ್ ಹೇಳ್ದ ಏನಂತೇಳಿ, ನಾನು ನಿಂತ್ಕೊಂಡು ಓಣಿ ಓಣಿಗೆ ಬರ್ತೀನಿ, ನಮ್ಮಲ್ಲಿ ಏನಾಗಿದೆ ಓಣ್ಯಾಗ ಏನಾಗಿದೆ ಇಷ್ಟು ಇಲ್ಲಿವರೆಗೆ ಇಲ್ಲ, ಎನಿ ಒನ್ ಕ್ಯಾಂಡಿಡೇಟ್ ಇಲ್ಲಿವರೆಗೆ ಮತ್ತೆ ಯಾರಿಗೆ ಹೊರದಿಲ್ಲ. ಈಗ ಸರ್ಫರಾಜ್ ನೀ ಮಾಸೂದ್ ನೀನ್ ಮಾಡೋದು, ನಿಮ್ಮ ಅಪ್ಪನ ಹೆಸರು ಉಳಿಸಬೇಕಂದ್ರೆ ಯಾ ಕೆಲಸ ಮಾಡ್ತೀವಿ.
ನಮ್ಮ ಓಣಿಯಲ್ಲಿ ಲೈಟ್ ಹೋಗಿ ಆರ್ ತಿಂಗಳಾತು. ಈಗ ಹೋಗಿ ನೋಡಿದ್ರೆ ಹಂಗ ಇರ್ಬೇಕ. ನಾವು ಮೂರ್ ಮನ್ಯಾಗೆ ನಾವ್ ಮನಿ ಇದ್ರಿಗೆ ಲೈಟ್ ಹಾಕೊಂಡಿವಿ. ನಮ್ಮ ಓಣ್ಯಾಲ್ಲಿ ದೊಡ್ಡ ಖಾಲಿ ಐತಿ ಈ ಕಡೆ, ಅಲ್ಲಿ ಅದು ಅವಕಾಶತೆ ಇಲ್ಲ. ಅದು ದ- ದೊಡ್ಡ ಖಾಲಿ ತೆಗೆದು ಸಣ್ಣ ಖಾಲಿ ಮಾಡಿದ್ರೆ ಚಲೋ ಆಗ್ತದೆ. ಒಂದು ಆಟೋನು ಬರಂಗಿಲ್ಲ, ಒಂದ್ ಇದೂನು ಬರಂಗಿಲ್ಲ.
मीटिंग मकसद यह है कि तो ग्यारह दसवें वार्ड से सरफराज नवाज बोल को दसवें वार्ड से कांग्रेस से इलेक्शन को ठहरे। तमाम हजरत से गुजारिश है, ज्यादा से ज्यादा वोट से विन करा को लाना और जो भी समस्या है इस वार्ड का ನೇರವಾಗಿ अपना हक है पूरे वार्ड वाले को। दसवें वार्ड से अभिवृद्धि क्या है, जो भी प्रॉब्लम है उन्होंने क्या है ना, हमारे रोड का होंगे, घर गली का होंगे, क्या भी होंगे, उसका मसला हल करना।
जवाहरलाल मुल्ला दसवें वार्ड से जो भी होंगे काम करने बोला तो आप काम करती हूँ ना, नहीं सोच आप करिए हमारे काम, इसके आगे भी करती रहने की गारंटी है। ऐसे बोल को है तू ठेरा तो अच्छा है बा अच्छा है कर बोली मैं आगे काम करा था हमें गारंटी है। तो चुन को लाना कर को सब जना भी यहाँ बोलेगा नहीं पंद्रह तारीख को जाए वोटा देख जीत को लाना।
जो भी तुम्हारा काम है सरफराज को देता, उसके बारे में क्या भी सोचने का नहीं। इसे कैसा भी कर को सब तुम्हें एक हो, एक से एक, एक से एक, एक से एक, सब कैसा बनी आगे बढ़ को सब जन इसे लाने का कोशिश करो।
ನೀವು ಬಿಜೆಪಿಗೆ ಓಟ್ ಹಾಕಿದ್ರು, ಪಕ್ಷದ ಓಟ್ ಹಾಕಿದ್ರು ನಿಮ್ಗೆ ಬೆಲೆ ಇಲ್ಲ. ರಟ್ಟಹಳ್ಳಿ ಸಲುವಾಗಿ ಕಾಂಗ್ರೆಸ್ಗೆ ನೀವು ಓಟ್ ಹಾಕಿದ್ರೆ ನಿಮ್ಗೆ ಬೆಲೆ ಇರೋದು. ಎಲ್ಲಾ ಸದಸ್ಯರು ಅದಾರ, ನಿಮ್ ಕೆಲಸ ಮಾಡ್ಕೊಡೋ ಜವಾಬ್ದಾರಿ ತಗೊಂಡಾರ. ನಿಮ್ ನಮ್ ಸರ್ಫರಾಜ್ ಕ್ಯಾಂಡಿಡೇಟ್ ಅದಾರ, ಅವ್ರು ಒಳ್ಳೆ ಮನುಷ್ಯ, ಒಳ್ಳೆ ವ್ಯಕ್ತಿ. ಏನಿದ್ರು ಅವ್ರು ಎಲ್ಲಿ ಹೋದ್ರು ಮಾಡ್ಕೊಂಡ್ ಬರ್ತಾರ ಕೆಲಸ ಯಾವ್ದಾದ್ರು. ಅವ್ರಿಗೆ ಅಷ್ಟು ಯೋಗ್ಯತೆ ಐತಿ. ನಮಸ್ಕಾರ.
ಕಾಂಗ್ರೆಸ್ ಪಕ್ಷಕ್ಕೆ, ಕಾಂಗ್ರೆಸ್ ಪಕ್ಷಕ್ಕೆ, U B Balkar ಅವ್ರಿಗೆ, U B Balkar ಅವ್ರಿಗೆ, ಬನ್ನಿ ಕೋಡವ್ರಿಗೆ, ಬನ್ನಿ ಕೋಡವ್ರಿಗೆ, ಸರ್ಫರಾಜ್ ಮಾಸೂರ್ ಅವ್ರಿಗೆ.
ಬೋಲೋ ಭಾರತ್ ಮಾತಾ ಕಿ, ಕಾಂಗ್ರೆಸ್ ಪಕ್ಷಕ್ಕೆ.
ಎಲ್ಲರಿಗೂ ನನ್ನ ನಮಸ್ಕಾರಗಳು, ಎಲ್ಲರಿಗೆ ಧನ್ಯವಾದಗಳು. ಕಾಂಗ್ರೆಸ್ ಪಕ್ಷದಿಂದ ಏಳು ವರ್ಷ ನಂತರ ಪಟ್ಟಣ ಪಂಚಾಯತಿ ಎಲೆಕ್ಷನನ್ನು ನಮ್ಮ ತಾಲೂಕೊಳಗ ನಮ್ಮ ಊರಲ್ಲಿ ನಡೆಯಕತ್ತೈತಿ. ನಾವು ನೀವು ಎಲ್ಲರೂ ಕೈ ಜೋಡಿಸಿ ಜೊತೆಗೆ ಜೈಕಾರ್ಯ ಮಾಲ್ಯವನ್ನು, ವಿಜಯ ಮಾಲ್ಯವನ್ನು ಸರ್ಫರಾಜ್ ಅಣ್ಣವ್ರಿಗೆ ಹಾಕೋಣ ಅಂತ ಹೇಳಿ ಇವತ್ತು ಇಲ್ಲಿ ಎಲ್ಲ ಕೂಡಿದ್ದೀವಿ. ನನಗೆ ಎರಡು ಮಾತನ್ನು ಮಾತಾಡೋಕೆ ಅವಕಾಶ ಮಾಡಿಕೊಟ್ಟಾರ ಸರ್ಫರಾಜ್ ಅಣ್ಣವ್ರಿಗೆ, ಆ ಮು- ಮುಂದ್ಗಡೆ ಇದ್ದರ ಜನರಿಗೆ, ಆಮೇಲೆ ನಮ್ಮ ಕೇರಿ ಜನರಿಗೆ ನನ್ನ ನಮಸ್ಕಾರಗಳು, ವಿನಂತಿಗಳು, ಧನ್ಯವಾದಗಳು.